ಬಂಧುಗಳೇ, ತಮಗೆಲ್ಲ ಮಾಯಾ ಚಾನಲ್ಗೆ ಆದರದ ಸ್ವಾಗತ. ಮೊನ್ನೆ ಅಣ್ಣನ ಮಗಳ ಮದುವೆ ಕಾರ್ಯ ಮುಗಿಸಿ ಮತ್ತೆ ಊರಿಗೆ ಬಂದಾಗ ಏನೋ ಕಳೆದುಕೊಂಡಂತಾಗಿ ದಿಂಬಿಗೆ ತಲೆ ಇಟ್ಟು ಮಲಗಿದಾಗ ನಿದ್ರೆಯೂ ಬರಲಿಲ್ಲ. ಮದುವೆ ಮನೆಯಲ್ಲಿ ದೊಡ್ಡಮ್ಮ, ಸಹೋದರ ಸಹೋದರಿ, ಭಾವಂದಿರು, ಮಾವಂದಿರು, ಸೊಸೆಯಂದಿರು, ಅಳಿಮಯ್ಯ ಎಲ್ಲರೂ ಹೊಟ್ಟೆ ಹಸಿವನ್ನೂ ಲೆಕ್ಕಿಸದೆ ಖುಷಿಯಿಂದ ಕಳೆದ ಕ್ಷಣಗಳು ಮೇಲಿಂದ ಮೇಲೆ ನೆನಪಾಗಿ ಹೊರಳಾಡುತ್ತಿರುವಾಗ ಪಕ್ಕದಲ್ಲಿ ಒಂದು ಪುಸ್ತಕ ಕಣ್ಣಿಗೆ ಬಿತ್ತು. ಅದೇ vishnu ಸ್ಮೃತಿ. ಅದನ್ನು ತೆರೆದು ನೋಡಿದಾಗ ಅದ್ಭುತವಾದ ಗೂಢಾರ್ಥ ಹೊಂದಿದ ವಾಕ್ಯ ಒಂದಿತ್ತು. ಬನ್ನಿ, ಆ ವಾಕ್ಯ ಯಾವುದು, ಅದರಲ್ಲಿರುವ ಗೂಢಾರ್ಥ ಏನು ಎನ್ನುವುದನ್ನ ತಿಳಿಯುವುದಕ್ಕಿಂತ ಮೊದಲು ನಮ್ಮ ಮಯ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಖಂಡಿತ ಮರಿಬೇಡಿ. vishnu ಸ್ಮೃತಿಯನ್ನ ವೈಷ್ಣವ ಧರ್ಮದ ಸೂತ್ರ ಎಂದು ಕರೆಯುತ್ತಾರೆ. ನೂರಾರು ಸ್ಮೃತಿಗಳಲ್ಲಿ vishnu ಸ್ಮೃತಿ ಪ್ರಮುಖ ಮೂರು ಸ್ಮೃತಿಗಳಲ್ಲಿ ಒಂದಾಗಿದೆ. ಇದು ಭಗವದ್ಗೀತೆಯಷ್ಟೇ ಪ್ರಮುಖವಾಗಿದೆ. ಇದನ್ನು ಸ್ವತಃ ವಿಷ್ಣುವೇ ಭೂದೇವಿಗೆ ಉಪದೇಶ ಮಾಡಿದ್ದನಂತೆ. ಇದರಲ್ಲಿ ಜ್ಞಾನ, ವಿಜ್ಞಾನ, ಯೋಗ, ಭಕ್ತಿ, ಸದಾಚಾರ, ವರ್ಣಾಶ್ರಮ, ಪ್ರಾಯಶ್ಚಿತ್ತ, ಶ್ರಾದ್ದ ಹಾಗೂ ವೈಷ್ಣವ ಭಕ್ತಿ ಇತ್ಯಾದಿ ವಿಷಯಗಳ ಕುರಿತು ವಿವರವಿದೆ. ಇದರಲ್ಲಿ ಚಿಕ್ಕವು ದೊಡ್ಡವು ಸೇರಿ ನೂರು ಅಧ್ಯಾಯಗಳಿವೆ. ಇದಕ್ಕೆ ವರಾಹ ಪುರಾಣದೊಂದಿಗೆ ನೇರ ಸಂಬಂಧವೂ ಇದೆ. ಇಂತಹ ಅದ್ಭುತವಾದ ಪುಸ್ತಕದಲ್ಲಿ ಸಿಕ್ಕ ಒಂದು ವಾಕ್ಯವೇ ಉಚ್ಚಿಷ್ಟಂ ಶಿವನಿರ್ಮಾಲ್ಯಂ ವಮನಂ ಶವಕ ಸುಭಾಷಿತರ್ಪಟಂ ಕಾಕವಿಷ್ಟಾ ಸಮುತ್ಪನ್ನಂ ಪಂಚೈತೇತಿ ಪವಿತ್ರಕಾಹ. ಉಚ್ಚಿಷ್ಟಂ ಎಂದರೆ ಎಂಜಲು. ಹಾಲು ಹಸುವಿನ ಎಂಜಲು. ಹಸುವಿನ ಹಾಲನ್ನು ಕರು ಕುಡಿದು ಹಾಗೇ ಬಿಟ್ಟಿರುವ ಎಂಜಲು ಹಾಲನ್ನೇ ನಾವು ಉಪಯೋಗಿಸುತ್ತೇವೆ. ಕರುವಿನ ಎಂಜಲಾದ ಹಾಲು ದೇವರಿಗೆ ಪಂಚಾಮೃತಾಭಿಷೇಕಕ್ಕೆ ಬೇಕಾದ ಅತ್ಯಂತ ಪವಿತ್ರ ವಸ್ತುವಲ್ಲವೇ? ಹಾಗಾಗಿ ಇದು ಎಂಜಲಾದರೂ ಹಾಲು ಅತ್ಯಂತ ಪವಿತ್ರವಾಗಿರತಕ್ಕಂತಹ ವಸ್ತು. ಇನ್ನು ಶಿವನಿರ್ಮಾಲ್ಯಂ ಹೀಗೆಂದರೆ ಅಹಂಕಾರದಿಂದ ಬರುತ್ತಿದ್ದ ಗಂಗಾ ನದಿಯ ಗರ್ವವನ್ನ ದಮನ ಮಾಡುವುದಕ್ಕಾಗಿ ಪರಶಿವನು ಆ ಗಂಗೆಯನ್ನು ತನ್ನ ಜಟೆಯ ಮಧ್ಯೆ ಕಟ್ಟಿ ಹಾಕಿಬಿಟ್ಟನು. ನಂತರ ಆ ಜಟೆಯಿಂದ ಗಂಗಾ ನದಿಯನ್ನು ಹೊರಗೆ ಹಾಕಿದ. ಶಿವನ ಜಟೆಯಲ್ಲಿದ್ದು ಅಲ್ಲಿಂದ ಮುಕ್ತಳಾಗಿದ್ದರಿಂದ ಗಂಗಾ ನದಿಯು ಶಿವನ ನಿರ್ಮಾಲ್ಯವಾಯಿತು. ಆದರೂ ಈ ಗಂಗೆಯು ಪವಿತ್ರವಾದದ್ದೇ ಆಗಿದೆ. ಇನ್ನು ವಮನಂ ಎಂದರೆ ವಾಂತಿ. ಜೇನುಹುಳುಗಳು ಬೇರೆ ಬೇರೆ ಗಿಡಮರಗಳಿಂದ ಮಕರಂದವನ್ನ ಬಾಯಿಂದ ತಂದು ಗೂಡಿನಲ್ಲಿ ಇಟ್ಟಿರುತ್ತವೆ. ಅದೇ ಜೇನುತುಪ್ಪ. ಇದು ಜೇನುಹುಳುಗಳ ವಾಂತಿ. ಆದರೆ ಜೇನುತುಪ್ಪ ಅನೇಕ ರೋಗಗಳಿಗೆ ಇದು ರಾಮಬಾಣವೂ ಆಗಿರುವುದರಿಂದ ಇದು ಕೂಡ ಅತ್ಯಂತ ಪವಿತ್ರವಾದ ವಸ್ತುವೇ ಆಗಿದೆ. ಹಾಗೆಯೇ ಶವಕರ್ಪಟಂ ಹೀಗೆಂದರೆ ಶವದ ಬಟ್ಟೆ. ನೋಡಿ, ರೇಷ್ಮೆ ಹುಳುಗಳು ತಮ್ಮ ಜೀವನದ ಮುಂದಿನ ಹಂತಕ್ಕಾಗಿ ತಮ್ಮ ಸುತ್ತ ತಾವೇ ಗೂಡನ್ನು ಕಟ್ಟಿಕೊಂಡಿರುತ್ತವೆ. ನಾವು ಆ ರೇಷ್ಮೆ ಹುಳುಗಳ ಗೂಡನ್ನ ಬೇಯಿಸಿ ಸಾಯಿಸಿ ಅದರ ನೂಲಿನಿಂದ ಸಿದ್ಧವಾದ ರೇಷ್ಮೆ ವಸ್ತ್ರವನ್ನು ನಾವು ಪಡೆದುಕೊಳ್ಳುತ್ತೇವೆ. ಹಾಗಾಗಿ ಇದು ಕೂಡ ಅತ್ಯಂತ ಬೆಲೆ ಬಾಳುವ ಶ್ರೇಷ್ಠ ವಸ್ತುವೇ ಆಗಿದೆ. ಹಾಗೆಯೇ ಕಾಕವಿಷ್ಟ ಸಮುತ್ಪನ್ನಂ ಅಂದರೆ ಕಾಗೆಯ ಮಲದಿಂದ ಹುಟ್ಟಿದ್ದು. ಕಾಗೆಯ ಮಲದಿಂದ ಹುಟ್ಟಿದ್ದು ಯಾವುದು ಎಂದರೆ ಅರಳಿ ಮರ. ಕಾಗೆಯು ಅರಳಿ ಮರ ಬೀಜವನ್ನು ತಿಂದು ಅದು ಕಾಗೆಯ ಮಲದ ಮೂಲಕ ಹೊರಗಡೆ ಎಲ್ಲೋ ಬಿದ್ದಾಗ ಅದರಿಂದ ಅರಳಿ ಮರವು ಹುಟ್ಟುತ್ತದೆ. ಅಶ್ವತ್ಥ ವೃಕ್ಷವು ತ್ರಿಮೂರ್ತಿ ಸ್ವರೂಪದ್ದಾಗಿರುತ್ತದೆ. ಹಾಗಾಗಿ ಇದು ಕೂಡ ಪವಿತ್ರವಾಗಿರತಕ್ಕಂತಹ ವೃಕ್ಷವೇ ಆಗಿದೆ. ನೋಡಿ, ವಿಷ್ಣು ಸ್ಮೃತಿಯ ಚಮತ್ಕಾರಿಕವಾಗಿರತಕ್ಕಂತಹ ಈ ವಾಕ್ಯ ಎಷ್ಟೊಂದು ಗೂಢಾರ್ಥವನ್ನು ಹೊಂದಿದೆಯಲ್ಲವೇ? ಈ ವಿಷಯ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹುದೇ ವಿಷಯಗಳಿಗಾಗಿ ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.